Dr Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು Menopause ಬಗ್ಗೆ. ಅಂದರೆ ಒಂದು ಋತುಬಂಧ ಅಂತ ಕನ್ನಡದಲ್ಲಿ ಅಂತಾರೆ. ಕಾಮನ್ ಆಗಿ ಹೇಳ್ಬೇಕಂದ್ರೆ ಮುಟ್ಟು ನಿಲ್ಲುವ ಕಾಲ ಅಂತ ಹೇಳ್ಬೋದು. ಅಂದರೆ ಮುಟ್ಟು ನಿಲ್ಲುವಂಥ ಕಾಲ. ಅಂದರೆ Menopause ಸ್ಟೇಜ್ ಯಾವ ಥರ ಆಗುತ್ತಪ್ಪ ಅಂತಂದರೆ, ನಮ್ಮ ಒಂದು ಅಂಡಾಶಯದ ಫಾಲಿಕಲ್ಸ್ ಕಾರ್ಯ ನಷ್ಟವಾಗಿ ಮತ್ತು ಅದರ ಜೊತೆಗೆ ರಕ್ತದಲ್ಲಿ ಈಸ್ಟ್ರೋಜನ್ ಪ್ರಮಾಣ ಕಮ್ಮಿ ಆಯ್ತಪ್ಪ ಅಂತಂದರೆ ಈ ಒಂದು ಸ್ಟೇಜು ಬರಲಿಕ್ಕೆ ಕಾರಣವಾಗುತ್ತೆ. ಆಮೇಲೆ ಇದು ಕಾಮನ್ ಆಗಿ ಯಾವ ವಯಸ್ಸಿನಲ್ಲಿ ಕಾಣಿಸ್ಕೊಳ್ಳುತ್ತಂದರೆ 45ರಿಂದ 55 ಒಳಗಡೆ ಇರುವಂಥ ಮಹಿಳೆಯರಲ್ಲಿ ಈ ಒಂದು ಸ್ಟೇಜು ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಇದರಲ್ಲಿ 40ಕ್ಕಿಂತ ಕಮ್ಮಿ ಆಯಿತು, 40 ವಯಸ್ಸಿಗಿಂತ ಕಮ್ಮಿಯಾಗಿ ಒಂದು ಮೆನೋಪಾಸಲ್ ಸಿಂಪ್ಟಮ್ಸ್ ಎಲ್ಲ ಕಾಣಿಸೋಕೆ ಶುರುವಾದರೆ ಅದನ್ನು ಪ್ರಿಮ್ಯಾಚೂರ್ ಮೆನೋಪಾಸಲ್ ಅಂತ ಕರಿತೀವಿ ಅದನ್ನು. ಹಾಗಾಗಿ ಇದರಲ್ಲಿ ಹೇಗಿರುತ್ತಂದರೆ, ಮತ್ತೆ ಮಹಿಳೆಯರಲ್ಲಿ ಕಾಮನ್ ಆಗಿ ಈ ಒಂದು ಬದಲಾವಣೆ ಆಗ್ತಿರುವಾಗ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ಭಾಳ ಸಾಕಷ್ಟು ಬದಲಾವಣೆಗಳಾಗ್ತವೆ ಮತ್ತು ಇದರಿಂದ ತೊಂದರೆಗೂ ಒಳಪಡ್ತಾ ಇರ್ತಾರೆ. ಹಾಗಾಗಿ ಅವಾಗ ಏನಾಗುತ್ತೆ ಅಂತಂದರೆ, ಎಲ್ಲರಿಗೂ ಇದೇ ಥರ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಒಬ್ಬೊಬ್ಬರಲ್ಲಿ ಒಂದೊಂದು ಥರ, ಅಂದರೆ ಒಬ್ಬರಿಗೆ ಈ ತೊಂದರೆ ಕಾಣಿಸ್ಕೊಳ್ಬೋದು ಮತ್ತು ತೊಂದರೆಗಳು ಕಾಣಿಸದೇ ಇರ್ಬೋದು. ಒಬ್ಬೊಬ್ಬರಿಗೆ ತೊಂದರೆಗಳು, ಮೆನೋಪಾಸಲ್ ತೊಂದರೆಗಳು ಕಾಣಿಸ್ತಾ ಒಂದು ಒಂದು ವರ್ಷಾನುಗಟ್ಟಲೆ ಅವರು ಕಷ್ಟನೂ ಪಡ್ಬೋದು. ಹಾಗೆಲ್ಲ ಇರುತ್ತದೆ ಇದರಲ್ಲಿ. ಆಮೇಲೆ ಈ ಮೆನೋಪಾಸಲ್ ಸಿಂಪ್ಟಮ್ಸ್ ಏನಂತ ನಾವು ನೋಡ್ಲಿಕ್ಕೆ ಹೋದರೆ, ಮೆನೋಪಾಸಲ್ ಸಿಂಪ್ಟಮ್ಸ್ಗಳಪ್ಪ ಅಂತಂದರೆ ಹೇಗಿರುತ್ತಂದರೆ, ಒಂದು ದೇಹ ಬೆವರ್ತಾ ಇರುತ್ತೆ, ಜಾಸ್ತಿ ಬೆವರಿರುತ್ತೆ. ಆಮೇಲೆ ದೇಹ ಎಲ್ಲ ಬಿಸಿಯಾಗಿರುತ್ತೆ, ಒಂದು ಜ್ವರ ಬಂದಂಗೆ ಬಿಸಿಯಾಗಿರುತ್ತೆ. ಅದರಲ್ಲಿ ಮುಖ, ಕತ್ತು, ಎದೆ ಭಾಗ ಜಾಸ್ತಿ ಬಿಸಿಯಾಗಿರ್ತವೆ. ಆಮೇಲೆ ಸರಿಯಾಗಿ ನಿದ್ದೆ ಮಾಡಲಿಕ್ಕಾಗಲ್ಲ ಅವರಿಗೆ, ನಿದ್ರೆ ಮಾಡೋದು ಒಂದು ಕಷ್ಟ ಅನಿಸುತ್ತೆ, ಆ ಥರ ಎಲ್ಲ ಇರುತ್ತೆ. ಆಮೇಲೆ ಈ ಒಂದು ಮುಟ್ಟಿನ ಹೇಗಿರುತ್ತಂದರೆ, ಮುಟ್ಟಲ್ಲಿ ರಕ್ತಸ್ರಾವ ಕಮ್ಮಿ ಇರುತ್ತೆ, ಅಂದರೆ ಬ್ಲೀಡಿಂಗು ಕಮ್ಮಿ ಇರುತ್ತೆ. ಆಮೇಲೆ ಅವಾಗವಾಗ ಆಗ್ತಾ ಇರುತ್ತೆ. ಆಮೇಲೆ ಇದು ಒಂದು ಏನಾಗುತ್ತೆ ಅಂದರೆ, ಮೆಂಟಲಿ ಫಿಸಿಕಲಿ ಒಂದು ಏನಾಗುತ್ತೆ ಅಂದರೆ, ಒಂದು ಖಿನ್ನತೆಗೊಳಗಾಗೋದಾಗಲಿ, ಆಮೇಲೆ ಭಯಕ್ಕೆ ಒಳಗಾಗೋದಾಗಲಿ, ಈ ಥರ ಆತಂಕಕ್ಕೊಳಗಾಗೋದಾಗಲಿ ಇರುತ್ತೆ ಇದರಲ್ಲೆಲ್ಲ. ಇವುಗಳೆಲ್ಲ ಒಳಗೊಂಡಂತೆಯೇ ಇವೆಲ್ಲ ತೊಂದರೆಗಳನ್ನು ಆ ಒಂದು ಮೆನೋಪಾಸಲ್ ಸ್ಟೇಜಲ್ಲಿ ಮಹಿಳೆಯರು ಕಾಮನ್ ಆಗಿ ಎಲ್ಲರಿಗೂ ಬರಲಿಕ್ಕಿಲ್ಲ, ಸಮ್ ಪೀಪಲಿಗೆ ಬರ್ತವೆ, ಸಮ್ ಪೀಪಲ್ಗೆ ಈ ತೊಂದರೆಗಳು ಬರಲ್ಲ. ಬಂದವರಿಗೆ ಒಂದೊಂದ್ಸಲ ವರ್ಷಾನುಗಟ್ಟಲೆ ಈ ತೊಂದರೆ ಮುಂದುವರಿತಾ ಇರ್ತವೆ. ಇವುಗಳಿಂದ ಹೊರಗಡೆ ಬರ್ಬೋದು. ಅದು ಒಂದು ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ. Okay friends, thank you. Next ವಿಡಿಯೋದಲ್ಲಿ ನಾವು ಒಂದು ಸೀರೀಸ್ ಮಾಡೋಣ ಅಂತ ಇದ್ದೀವಿ. ಈ ಮೆನೋಪಾಸಲ್ ಸಿಂಪ್ಟಮ್ಸ್ ಬಗ್ಗೆ ಒಂದೊಂದಾಗಿ ತಗೊಂಡು ಅದ್ರ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ.
ಇತ್ತೀಚಿನ ದಿನಗಳಲ್ಲಿ ಪ್ರಿಮ್ಯಾಚುರ್ Menopause ತುಂಬ ಆಗ್ತಾ ಇದೆ ಮಹಿಳೆಯರಲ್ಲಿ. 30 ಆದ ನಂತರ ಅವರಿಗೆ ಮೆನೋಪಾಸಲ್ ಸಿಂಪ್ಟಮ್ಸ್ ಎಲ್ಲ ಕಾಣಿಸ್ಕೊಳ್ತಾ ಇದೆ. ಅದಕ್ಕೆ ಕಾರಣ ಏನಂತ ಹೇಳ್ಬೋದು ಅಂದರೆ ನಮ್ಮ ಒಂದು ಲೈಫ್ ಸ್ಟೈಲ್ ಬದಲಾವಣೆಗಳು. ಅದರಲ್ಲಿ ನಾವು ಕರಿದ ಪದಾರ್ಥ ತಿನ್ನೋದಾಗಲಿ, ಆಮೇಲೆ ಎಲ್ಲ ಒಂದು ರಾಸಾಯನಿಕ ಸಿಂಪಡಿಸಿದಂಥ ಆಹಾರ ಪದಾರ್ಥಗಳನ್ನು ತಗೊಳ್ಳೋದಾಗಲಿ, ಆಮೇಲೆ ನಮ್ಮ ಜೀವನ ಶೈಲಿ ಒಂದು ಸೆಡೆಂಟರಿ ಲೈಫ್ ಸ್ಟೈಲ್ ಆಗಲಿ, ಆಮೇಲೆ ಅದ್ರ ಜೊತೆಗೆ ನಾವು ಏನು ವಾತಾವರಣದಲ್ಲಿ ಒಂದು ಕಲುಷಿತವಾದಂಥ ಆಹಾರ, ಗಾಳಿ, ಪ್ರತಿಯೊಂದು ಒಂದು ಪೊಲ್ಯೂಷನ್ಗಳಿಂದಾಗಲಿ, ಇದರಿಂದ ಏನಾಗ್ತಾ ಇದೆ, ಈ ಅರ್ಲಿ ಸ್ಟೇಜ್ ಒಂದು 30ರಲ್ಲಿ ಮೆನೋಪಾಸಲ್ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಆಮೇಲೆ ಇವುಗಳೆಲ್ಲ ನಾವು ಸರಿ ಮಾಡ್ಕೊಳ್ಬೋದು. ಮುಂಚೆನೇ ಇವುಗಳನ್ನು ನಾವೇನು ಮಾಡ್ಬೋದು ಅಂದರೆ, ಒಬ್ಬೊಬ್ರಿಗೆ ಏನಾಗಿರುತ್ತೆ, ಇದು ಅವರ ಒಂದು ಜೀನ್ಸಲ್ಲೇ ಇರುತ್ತೆ. ಅಂದರೆ ಅವರ ತಾಯಿಗೆ, ಅಂದರೆ ಅವರ ಒಂದು ಜೆನೆಟಿಕ್ಸಲ್ಲೇ ಒಬ್ಬೊಬ್ರಿಗೆ ಇರುತ್ತೆ ಇದು ಅರ್ಲಿ Menopause. ಹಾಗಾಗಿ ಅದನ್ನು ಕೂಡ ನಾವು ಸರಿ ಮಾಡ್ಕೊಳ್ಬೇಕಾಗತ್ತೆ. ಕಾಮನ್ ಆಗಿ ಸ್ವಲ್ಪ ಈ ಬೀನ್ಸ್ ಆಗಲಿ, ಆಮೇಲೆ ಮೀನಾಗಲಿ, ಆಮೇಲೆ ಇವುಗಳನ್ನು ಈ ಥರ ಒಂದು ಆಹಾರ ಪದಾರ್ಥಗಳನ್ನು ತಗೊಂಡಾಗ ಅದು ಸ್ವಲ್ಪ ಕಾಳುಗಳು, ಬೀನ್ಸು, ಒಂದು ಮೀನು ಅಂತ ಆಹಾರ ಪದಾರ್ಥಗಳು ತೊಗೊಂಡಾಗ ಸ್ವಲ್ಪ ಅರ್ಲಿ Menopause ಕಾಮನ್ ಆಗಿ ತಡೆಗಟ್ಟಬೋದು. ಇಂಥವುಗಳನ್ನು ಪ್ರಯತ್ನ ಮಾಡ್ಬೋದು. ಈಗ ಈ ಮೆನೋಪಾಸಲ್ ಟೈಮಲ್ಲಿ 45 ಮತ್ತು 55ರ ಒಳಗಡೆ ಇರುವಂಥ ಮಹಿಳೆಯರು ಅವ್ರಿಗೆ ಆಗುವಂಥ ಈ ತೊಂದರೆಗಳಿಂದ ಯಾವ ಥರ ಸರಿ ಮಾಡ್ಕೊಳ್ಬೇಕಪ್ಪ ಅಂದ್ರೆ ಆಹಾರ ಪದ್ಧತಿಯಲ್ಲಿ ಸರಿ ಮಾಡ್ಕೊಳ್ಬೋದು. ಯಾವ ಥರಪ್ಪ ಅಂತಂದರೆ ಒಂದು ಜಂಕ್ ಫುಡ್ ಆಗಲಿ, ಪ್ರೊಸೆಸ್ಡ್ ಫುಡ್ ಆಗಲಿ ಅದು ತಿಂದೇನೆ ಮನೆಯಲ್ಲಿ ಮಾಡಿದಂಥ ಆಹಾರ ಪದಾರ್ಥಗಳನ್ನು ತಗೊಳ್ಳೋದಾಗಲಿ, ಆಮೇಲೆ ಟೀ ಕಾಫಿ ಆಗಲಿ, ಏನಾದರೂ ಕೂಲ್ ಡ್ರಿಂಕ್ಸ್ ಆಗಲಿ, ಆ ಥರ ಒಂದು ಕೆಫಿನ್ ಇರುವಂಥ ಆಹಾರ ಪದಾರ್ಥಗಳು ತಗೊಳ್ಳದೇನೆ ಸಾಧ್ಯವಾದಷ್ಟು ಮನೆಯಲ್ಲಿರುವಂಥ ಆಹಾರ ಪದಾರ್ಥಗಳನ್ನು ತಿನ್ನೋದು ಮತ್ತು ಜೀವನ ಶೈಲಿಯಲ್ಲಿ ಎಕ್ಸಸೈಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ವಾಕಿಂಗ್ ಜೊತೆಗೆ ಎಕ್ಸಸೈಸ್ ಕೂಡ ಲೈಟ್ ಎಕ್ಸಸೈಸ್ ಮಾಡ್ಬೋದು. ಆಮೇಲೆ ಇದ್ರ ಜೊತೆಗೆ ನಮ್ಮ ಮನಸ್ಸು ಮತ್ತು ಮನಸ್ಸನ್ನು ಒಂದು ಶಾಂತವಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ಬೋದು. ಒಂದು ಯೋಗಾಸನ ಮಾಡ್ಬೋದು, ಮೆಡಿಟೇಷನ್ ಮಾಡ್ಬೋದು. ಆಮೇಲೆ ಇದರಲ್ಲಿ ಹೇಗಿರುತ್ತಪ್ಪ ಅಂದರೆ ಈ ಒಂದು ಮೆನೋಪಾಸಲಲ್ಲಿ ಅಲ್ಲಿ ಏನಾಗುತ್ತೆ ಅಂತಂದರೆ ಒಂದೊಂದ್ಸಲ ಒಂದು ಡೆಫಿಷಿಯನ್ಸಿ ಕಾಣಿಸ್ಕೊಳ್ತವೆ, ಆಮೇಲೆ ತೊಂದರೆಗಳು ಕಾಣಿಸ್ಕೊಳ್ತವೆ. ಅಂದರೆ ವೇಟ್ ಪುಟ್ ಆನ್ ಆಗ್ತಾರೆ, ಅಂದರೆ ಒಂದು ಒಬ್ಯಾಸಿಟಿ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ಒಂದು ಕೈಕಾಲು ನೋವುಗಳು, ಆಸ್ಟಿಯೋಪೋರೋಸಿಸ್, ಅದು ಎಲ್ಲ ಚಾನ್ಸಸ್ ಇರುತ್ತೆ. ಹಾಗಾಗಿ ಏನು ಒಂದು ಈ ಒಂದು ಕ್ಯಾಲ್ಶಿಯಮ್ ಆಗಲಿ, ಈ ಥರದ್ದು ಒಂದು ನ್ಯೂಟ್ರಿಷಿಯಸ್ ಫುಡ್ ತೊಗೊಳ್ಬೇಕಾಗತ್ತೆ ಅವ್ರು ಕಾಮನ್ ಆಗಿ. ಅಂದರೆ ಬೆಳಿಗ್ಗೆ ಒಳ್ಳೆ ಆಹಾರ ಪದಾರ್ಥಗಳನ್ನು ತೊಗೊಳ್ಳೋದಾಗಲಿ, ಆಮೇಲೆ ರಾತ್ರಿ ಸಾಧ್ಯವಾದಷ್ಟು ಕಮ್ಮಿ ತಿನ್ನೋದಾಗಲಿ, ಪ್ರೋಟೀನ್ ಯುಕ್ತ ಆಹಾರಗಳನ್ನಾಗಲಿ, ನ್ಯೂಟ್ರಿಷನ್ ಯುಕ್ತ ಆಹಾರಗಳನ್ನಾಗಲಿ ತೊಗೊಳ್ಳೋದ್ರಿಂದ ಇದನ್ನು ಒಂದು ಕಂಟ್ರೋಲ್ ಹತೋಟಿಗೆ ಇಡಬಹುದು.